Hello friends, welcome back to channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಸೊ ಇದು ನಾರ್ಮಲ್ ಡೇ ವ್ಲಾಗೇನೆ, ಸಿಂಪಲಾಗಿ ಒಂದು ರಂಗೋಲಿನ ಹಾಕಿದ್ದೀನಿ. ಎವ್ರಿ ಡೇ ಆ್ಯಸ್ ಯೂಶುವಲ್ ಬೆಳಗ್ಗೆ ಎದ್ದು ಏನೆಲ್ಲ ಕೆಲಸಗಳು ಮಾಡ್ತೀನಿ ಅದೇ ಕೆಲಸಗಳೇ. ಬೆಳಗ್ಗೆ ಎದ್ದ ತಕ್ಷಣ ಮೊದಲಿಗೆ ಮನೆ ಕಸ ಎಲ್ಲ ಗುಡಿಸ್ಬಿಟ್ಟು ಆಮೇಲೆ ಬಾಗಿಲು ಗುಡಿಸಿ ನೀರೆಲ್ಲ ಹಾಕಿ ರಂಗೋಲಿನ ಹಾಕ್ಬಿಡ್ತೀನಿ. ಇದು ನಾನು ಮಾಡೋಂಥ ಮೊದಲನೇ ಕೆಲಸ. ಸೊ ಇದನ್ನೇ ನಾನು ಫಾಲೋ ಮಾಡ್ಕೊಂಡು ಬರ್ತಿರೋದು. ಅದಾದಮೇಲೆ ಈಗ ನಾನು ಮ್ಯಾಗಿ ನೂಡಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು, ಮ್ಯಾಗಿ ನೂಡಲ್ಸ್ ಏನು ದೊಡ್ಡ ಅಡುಗೆನಾ, ಅದು ಎಲ್ಲರೂ ಮಾಡೋಂಥದ್ದೇ ಅಲ್ವಾ ಅಂತ ನೀವು ಕೇಳ್ಬೋದು. ಬಟ್ ಇದು ಫಸ್ಟ್ ಟೈಮ್ ನಾನು ಟ್ರೈ ಮಾಡ್ತಾಯಿರೋದು ಈ ಥರ ಹೊಸದಾಗಿ. ಫಸ್ಟು ನೂಡಲ್ಸ್ನ ಹಾಗೇ ನೀರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಈ ಥರ ನಾನು ಮ್ಯಾಗಿಯಲ್ಲಿ ಟ್ರೈ ಮಾಡಿರಲಿಲ್ಲ, ಇದೇ ಫಸ್ಟ್ ಟೈಮು ಮಾಡ್ತಾಯಿರೋದು. ಒಂದು ಫ್ಯಾಮಿಲಿ ಪ್ಯಾಕ್ ಮ್ಯಾಗಿನ ತೊಗೊಂಡಿದ್ದೀನಿ. ಅದನ್ನು ಈಗ ಫಸ್ಟು ನೀರಲ್ಲಿ ಹಾಕಿ ಸ್ವಲ್ಪ ಕುದಿಸ್ಕೊಳ್ತೀನಿ. ಅದಾದಮೇಲೆ ಒಂದು ಬಾಂಡೆಗೆ ಇಲ್ಲಿ ನಾನಿವಾಗ ಎಗ್ ನೂಡಲ್ಸ್ನ ಮಾಡ್ತಾಯಿರೋದು. ನೋಡೋಣ ಹೇಗೆ ಬರುತ್ತೆ ಅಂತ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು. ಯಾವಾಗಲೂ ನನಗೆ ಈ ಒಂದು ಯೆಲ್ಲೋ ಕಲರ್ ಮ್ಯಾಗಿ ಏನಿದೆಯಲ್ಲ ಇದನ್ನು ಹಾಗೇ ತಿಂತಾಯಿದ್ವಿ, ಏನೋ ಇದಕ್ಕೆ ಒಗ್ಗರಣೆ ಅದೆಲ್ಲ ಏನೂ ಹಾಕ್ತಿರ್ಲಿಲ್ಲ, ಹಾಗೇ ತಿಂತಾಯಿದ್ವಿ. ಅದು ಒಂಥರ ಚೆನ್ನಾಗಿರ್ತಿತ್ತು. ಬಟ್ ಇದು ಒಂಥರ ಡಿಫ್ರೆಂಟಾಗಿ ಚೆನ್ನಾಗಿದೆ. ಮೊದಲಿಗೆ ಎಣ್ಣೆ ಹಾಕ್ಕೊಂಡೆ, ಅದಾದಮೇಲೆ ಈರುಳ್ಳಿ ಹಾಕಿಬಿಟ್ಟು ಮತ್ತು ಕೋಸು, ಕ್ಯಾಬೇಜು, ಸಾರಿ ಕೋಸು ಮತ್ತು ಏನು ಹೇಳ್ತಾರೆ ಬೀನ್ಸು, ಕ್ಯಾರೆಟ್ ಇವೆಲ್ಲ ಹಾಕಿಬಿಟ್ಟು ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ನಾನು ಫಸ್ಟ್ ಟೈಮ್ ಈ ಒಂದು ಮ್ಯಾಗಿನ ತಿಂದಿದ್ದು ಬಂದುಬಿಟ್ಟು ನನಗಿನ್ನೂ ಚೆನ್ನಾಗಿ ನೆನಪಿದೆ. ನಾನು ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಇರಬೇಕಾದ್ರೆ, ಸೊ ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಇರಬೇಕಾದ್ರೆ ಈ ಮ್ಯಾಗಿ ಕಂಪ್ನಿಯವ್ರು ಏನಿದ್ದಾರಲ್ಲ ಆವಾಗ ನಮ್ಮ ಸ್ಕೂಲಿಗೆ ಬಂದಿದ್ದರು ಅವರು. ಸ್ಕೂಲಿಗೆ ಬಂದು ಅವಾಗೆಲ್ಲ 5 ರೂಪಾಯಿ ಪ್ಯಾಕೆಟ್ ಇತ್ತಲ್ಲ, 5 ರೂಪಾಯಿ ಪ್ಯಾಕೆಟ್ ಅಂದರೆ ಆವಾಗ 5 ರುಪೀಸ್ ಇರಲಿಲ್ಲ, ಇನ್ನೂ ಕಡಿಮೆ ಇತ್ತದು. ಅಂದರೆ ಇವಾಗ 5 ರುಪೀಸ್ ಪ್ಯಾಕೆಟ್ ಬರುತ್ತಲ್ಲ, ಅದೇ ಥರ ಪ್ಯಾಕೆಟ್ಗಳನ್ನ ಅದು ಸ್ಕೂಲಲ್ಲಿ ಎಲ್ಲ ಮಕ್ಳಿಗೂ ಒಂದೊಂದು ಪ್ಯಾಕೆಟ್ನ ಕೊಟ್ಬಿಟ್ಟು ತಿನ್ನೋದಕ್ಕೂ ಕೂಡ ಅಲ್ಲೇ ತಿನ್ನೋದಕ್ಕೆ ಒಂದು ಸ್ಯಾಂಪಲ್ನ ಕೊಟ್ಟರು. ಸೊ ಆವಾಗ ಸ್ಟಾರ್ಟ್ ಆಗಿದ್ದು ಮ್ಯಾಗಿ ಬಗ್ಗೆ ನಮಗೆ ಗೊತ್ತಾಗಿದ್ದು ಕೂಡ ಆವಾಗಲೇ. ಅದಾದಮೇಲೆ ಆವಾಗವಾಗ ಅದನ್ನು ಮ್ಯಾಗಿನ ತರಿಸ್ಕೊಂಡು ತಿಂತಾಯಿದ್ವಿ. ಎಷ್ಟೋ ವರ್ಷಗಳಾಯ್ತು ಇವಾಗ. ನಾನು ಫೋರ್ತ್ ಸ್ಟ್ಯಾಂಡರ್ಡ್ ಅಂದರೆ ಲೆಕ್ಕ ಹಾಕ್ಕೊಳ್ಳಿ ಎಷ್ಟು ವರ್ಷ ಆಗೋಯ್ತು ಇವಾಗ ಅಂತ ಹೇಳಿದ್ರೆ ತುಂಬಾ ವರ್ಷಗಳಾಗಿದೆ. ಬಟ್ ಇವಾಗ ಕೂಡ ಇದೆ. ಅದ್ರ ಕತೆ ಬಿಡಿ, ಈಗ ಆ್ಯಕ್ಚುಯಲ್ ಮ್ಯಾಟ್ರಿಗೆ ಬಂದ್ಬಿಡೋಣ. ಒಂದಷ್ಟು ವಿಷಯಗಳನ್ನ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಹಾಗೆಯೇ ಈ ವಿಡಿಯೋನ ಪೂರ್ತಿ ಕಂಪ್ಲೀಟಾಗಿ ವಾಚ್ ಮಾಡಿ. ನಾನು ಹೇಗೆ ಇದನ್ನು ಇನ್ನು ಮುಂದಕ್ಕೆ ಮಾಡ್ಕೊಳ್ತಾ ಹೋಗ್ತೀನಿ. ಸೊ ಎಲ್ಲರೂ ಮನೇಲಿ ಮಾಡೋಂಥದ್ದೇ, ನಾನು ಹೊಸದಾಗಿ ಟ್ರೈ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡಿದೆ ಅಷ್ಟೇನೆ. ಫ್ರೆಂಡ್ಸ್, ಯಾವುದೇ ಕಾರಣಕ್ಕೆ ಆಗಲಿ ನೀವು ನಿಮ್ಮ ಒಂದು ಪರ್ಸ್ನಲ್ ವಿಚಾರಗಳನ್ನಾಗಿರ್ಬೋದು, ನಿಮ್ಮ ವಿಷಯಗಳೇನಿರುತ್ತೆ ಅದನ್ನು ಯಾರ ಹತ್ರ ಕೂಡ ನೀವು ಶೇರ್ ಮಾಡ್ಕೊಳಕ್ಕೆ ಹೋಗಬೇಡಿ. ಅಥವಾ ನಿಮಗೇನಾದರೂ ಮನೇಲಿ ಪ್ರಾಬ್ಲಮ್ ಇರತ್ತೆ ಅಂತ ಇಟ್ಕೊಳ್ಳಿ, ಅಥವಾ ನಿಮ್ಗೆ ಏನಾದರೂ ಒಂದು ಸಮಸ್ಯೆಗಳಿರುತ್ತೆ, ಏನೇ ಒಂದು ಪ್ರಾಬ್ಲಮ್ಸು, ಕಷ್ಟಗಳಿರ್ಬೋದು ಮನೆಯಲ್ಲಿ, ಅಥವಾ ಏನಾದರೂ ಒಂದು ಸಮಸ್ಯೆಗಳೆಲ್ಲ ಇದ್ದಾಗ ನಿಮ್ಮ ಹತ್ತಿರದವರು, ನಿಮ್ಮ ಜೊತೆಗಿರೋರು ಅಂತೆಲ್ಲ ಏನು ಅಂದ್ಕೊಂಡಿರ್ತೀವಲ್ವ, ಸೊ ಯಾರ ಹತ್ರ ಕೂಡ ನೀವು ಶೇರ್ ಮಾಡಿ, ಎಷ್ಟೇ ನಿಮ್ಮ ಜೊತೆ ಕ್ಲೋಸ್ ಆಗಿದ್ದರೂ ಕೂಡ ಅವ್ರ ಹತ್ರನೂ ಶೇರ್ ಮಾಡ್ಕೊಳಕ್ಕೆ ಹೋಗಬೇಡಿ. ಯಾಕಂದರೆ ಅದೇ ನಮ್ಮ ವೀಕ್ನೆಸ್ ಆಗಿಬಿಡತ್ತೆ. ಮುಂದೊಂದು ದಿನ ಏನಾಗುತ್ತೆ ಅಂದರೆ ಅದೇ ವೀಕ್ನೆಸ್ನ ಇಟ್ಕೊಂಡು ನಮಗೆ ಮತ್ತೆ ಅದು ಅವರು ತಿರುಗಿ ಬೀಳೋ ಅಂಥ ಚಾನ್ಸ್ ಇರುತ್ತೆ. ಇನ್ ಕೇಸ್ ನಾಳೆ ದಿನ ಇಬ್ರಿಗೂ ಜಗಳ ಬಂತು ಅಂದಾಗ ಆ ಒಂದು ವೀಕ್ನೆಸ್ಗಳನ್ನೆಲ್ಲ ಎತ್ತಾಕ್ಬಿಡ್ತಾರೆ. ಸೊ ಆವಾಗ ತುಂಬಾ ಬೇಜಾರಾಗತ್ತೆ. ಸೊ ಹಾಗಾಗಿ ಯಾರ ಜೊತೆನೂ ಶೇರ್ ಮಾಡ್ಕೊಳ್ಳೋಕೆ, ಇನ್ ಕೇಸ್ ನಿಮಗೆ ತುಂಬ ಆ ಥರ ಮನ್ಸಿಗೆ ಬೇಜಾರಾಗ್ತಿದೆ, ಯಾರ ಹತ್ರನಾದ್ರೂ ಶೇರ್ ಮಾಡ್ಕೊಳ್ಳೇಬೇಕು ಅಂತಿದ್ದಾಗ ನಿಮ್ಮ ಪೇರೆಂಟ್ಸ್ ಹತ್ರ ಶೇರ್ ಮಾಡ್ಕೊಳ್ಳಿ. ಸೊ ಅವರನ್ನು ಬಿಟ್ಟರೆ ನಮ್ಮ ಪ್ರಾಬ್ಲಮ್ಸ್ನ ನಮ್ಮನ್ನು ಅರ್ಥ ಮಾಡ್ಕೊಳ್ಳೋದು ಈ ಪ್ರಪಂಚದಲ್ಲಿ ಯಾರು ಕೂಡ ಇಲ್ಲ ಅಂತ ಹೇಳ್ತೀನಿ. ಸೊ ನಮಗೇನೇ ಪ್ರಾಬ್ಲಮ್ ಆಗಿರ್ಬೋದು, ಏನೇ ಕಷ್ಟಗಳಾಗಿರ್ಬೋದು, ಪ್ರತಿಯೊಂದನ್ನು ಕೇಳೋವಂಥ ಒಂದು ಮನಸ್ಥಿತಿ ಇರೋದು ನಮ್ಮ ಪೇರೆಂಟ್ಸಿಗೆ ಮಾತ್ರನೇ. ಸೊ ಏನೇ ನಮಗೆ ಪ್ರಾಬ್ಲಮ್ ಆದರೂ ನಮ್ಗೆ ಸಪೋರ್ಟಿಗೆ ನಿಲ್ಲೋದು ಕೂಡ ನಮಗೆ ನಮ್ಮ ಪೇರೆಂಟ್ಸೇನೆ. ಸೊ ಹಾಗಾಗಿ ಅವ್ರ ಹತ್ರ ನೀವು ಶೇರ್ ಮಾಡ್ಕೊಳ್ಳಿ. ಇನ್ ಕೇಸ್ ಪೇರೆಂಟ್ಸ್ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕೂ ಆಗಲ್ಲ, ಅವ್ರಿಗೆ ಕೆಲವೊಬ್ರಿಗೆ ವಯಸ್ಸಾದ ಮೇಲೆ ಒಂದಷ್ಟು ಸಹಜ ಕಾಯಿಲೆಗಳಿದ್ದೇ ಇರುತ್ತೆ, BP ಅದೆಲ್ಲ ಇರುತ್ತೆ, ಹೇಳ್ಕೋಬೇಕೋ ಬೇಡವೋ ಅಂತಲೂ ಕೂಡ ಅನಿಸುತ್ತೆ. ಸೊ ಹಾಗಾಗಿ ಅವ್ರ ಹತ್ರ ಕೂಡ ಒಂದೊಂದು ಕೆಲವೊಂದು ವಿಷಯಗಳನ್ನ ಶೇರ್ ಮಾಡ್ಕೊಳ್ಳೋದಕ್ಕಾಗಲ್ಲ, ಮನಸ್ಸಲ್ಲೇ ಇಟ್ಕೊಂಡು ಕೊರಗ್ತಾ ಇರ್ತೀವಿ. ಸೊ ಅದನ್ನೆಲ್ಲ ಕೊರಗೋದನ್ನ ಬಿಟ್ಬಿಟ್ಟು ಬೇರೆ ಯಾರ ಹತ್ರನೂ ಹೇಳ್ಕೊಳೋದಕ್ಕೂ ಆಗ್ದಿರ, ನೀವು ನೋವು ಅನುಭವ್ಸೋಕ್ಕಾಗ್ದಿರ ಇರೋಂಥ ಪರಿಸ್ಥಿತಿಯಲ್ಲಿ ಏನಪ್ಪ ಮಾಡಬೇಕು ಅಂತಂದರೆ, ನೀವು ಒಂದು ಕನ್ನಡಿ ಮುಂದೆ ನಿಂತ್ಕೊಂಡು ನಿಮ್ಗೇನೇನು ಅನಿಸುತ್ತೋ ಅದನ್ನೆಲ್ಲ ನೀವು ಕನ್ನಡಿ ಮುಂದೆ ಹೇಳ್ಕೊಂಡ್ಬಿಡಿ. ಇನ್ ಕೇಸ್ ನಿಮ್ಗೆ ಏನಾದರೂ ಅಳು ಬರ್ತಿದೆ ಅದರಿಂದ ಅಂದರೆ ಜೋರಾಗಿ ಅತ್ತಿ ಜೋರಾಗಿ ಹತ್ಕೊಂಡು ಮನಸ್ಸಲ್ಲಿರೋವಂಥ ನೋವನ್ನೆಲ್ಲ ಹೊರಗಡೆ ಎತ್ತಾಕ್ಬಿಡಿ. ನೀವೆಷ್ಟು ಮನಸ್ಸಲ್ಲಿ ಇಟ್ಕೊಂಡಿರ್ತೀರಲ್ಲ ಅಷ್ಟು ಕೂಡ ನೀವು ವೀಕ್ ಆಗ್ತಾನೆ ಹೋಗ್ತಾ ಇರ್ತೀರ. ಸೊ ಹಾಗಾಗಿ ಯಾವುದೇ ಒಂದು ವಿಚಾರದಲ್ಲಾಗಿರ್ಬೋದು ಬೇರೆಯವ್ರ ಹತ್ರ ಶೇರ್ ಮಾಡ್ಕೊಳ್ಳೋದಕ್ಕಿಂತ ಅದನ್ನು ನಾವೇ ಒಂದು ಇಲ್ಲ ಒಂದು ಬುಕ್ ತಗೊಂಡು ಬರೆದ್ಬಿಟ್ಟು ಆ ಒಂದು ವಿಷಯಗಳನ್ನೆಲ್ಲ ನಿಮ್ಗೆ ಏನೇನು ಅನಿಸುತ್ತೋ ಅದನ್ನೆಲ್ಲ ಒಂದು ಬುಕ್ಕಲ್ಲಿ ಬರೆಯೋದಾಗಲಿ ಬರೆದ್ಬಿಟ್ಟು ಮತ್ತೆ ಅದನ್ನು ಹರಿದಾಕ್ಬಿಡಿ. ಸೊ ಈ ರೀತಿ ಮಾಡ್ಕೋಬೋದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಯಾರಿಗೂ ಕೂಡ ಫ್ಯೂಚರಲ್ಲಿ ಹರ್ಟ್ ಆಗೋದಿಲ್ಲ. ಏನಾಗುತ್ತೆ ಅಂದರೆ, ನಾವು ತುಂಬ ಚೆನ್ನಾಗಿ ಒಬ್ಬರನ್ನ ಅರ್ಥ ಮಾಡ್ಕೊಂಡಿರ್ತೀವಿ, ಎಷ್ಟೋ ವರ್ಷಗಳ ಫ್ರೆಂಡ್ಶಿಪ್ ಕೂಡ ಆಗಿರ್ಬೋದು, maybe 1 year, 2 year, 3 year, 4 years ಇಂದ ಕೂಡ ಫ್ರೆಂಡ್ಶಿಪ್ಪಲ್ಲೇ ಇರ್ತೀವಿ. ಬಟ್ ಯಾವುದೋ ಒಂದು ಸಣ್ಣ ವಿಷಯಕ್ಕೆ ಇಬ್ಬರ ಮಧ್ಯೆ ಜಗಳ ಬಂದುಬಿಡುತ್ತೆ. ಜಗಳ ಬಂದಾಗ ಆ ಟೈಮಲ್ಲಿ ಈ ಒಂದು ನಮ್ಮ ವೀಕ್ನೆಸ್ಗಳನ್ನೆಲ್ಲ ಎತ್ತಾಡ್ಕೊಂಡು ನಗದ್ಬಿಡ್ತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ, ನಮ್ಮ ಜೊತೆಗೇ ಇರ್ತಾರೆ, ಚೆನ್ನಾಗೇ ಮಾತಾಡ್ತಾರೆ, ಇವ್ರು ಈ ಥರ ಮಾಡ್ತಾರಾ ಅಂತ ಕೂಡ ನಾವು ಎಕ್ಸ್ಪೆಕ್ಟ್ ಮಾಡಿರೋದಿಲ್ಲ. ಅಂಥವ್ರು ಕೂಡ ಹೋಗ್ಬಿಟ್ಟು ನಮ್ಮ ಬಗ್ಗೆ ನಮ್ಮ ಬೆನ್ನಿಂದ ಮಾತಾಡೇ ಮಾತಾಡ್ತಾರೆ. ಯಾರು ಕೂಡ ಮಾತಾಡಿರ್ತಾರೆ, ಅದು ನಮಗೆ ಗೊತ್ತಾಗೋಷ್ಟೊತ್ತಿಗೆ ಬೇಜಾರಾಗುತ್ತೆ. ಸೊ ನಮ್ಮ ಜೊತೆಲೇ ಇದ್ಕೋತಾರೆ ನೋಡಿ, ಈ ಥರ ಎಲ್ಲ ಮಾಡ್ತಾರೆ ಅಂತ ಬೇಜಾರಾಗುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ ಸೈಲೆಂಟಾಗಿ ಅವರಿಂದ ದೂರ ಆಗಿಬಿಟ್ರೆ ಬೆಸ್ಟು. ಮತ್ತೆ ಮತ್ತೆ ಅವ್ರನ್ನ ಕೆದಕೊಂಡು ಹೋಗೋದು, ಒಂದು ಸಲ ಬಿಟ್ಟಾಕ್ಬಿಡ್ಬೇಕು ಅಷ್ಟೇ, ಅದನ್ನು ಜಾಸ್ತಿ ತಲೆ ಕೆಡಿಸ್ಕೊಳಂದಿರ ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡೋಣ, ನಮ್ಮ ಪಾಡಿಗೆ ನಾವು ಇರೋಣ ಅಂತ ಹೇಳಿಬಿಟ್ಟು ಸೈಲೆಂಟಾಗಿ ನಮ್ಮ ಪಾಡಿಗೆ ನಾವು ಇದ್ಬಿಡೋಣ. ಸೊ ಇನ್ನು ಅಕ್ಕಪಕ್ಕದ ಮನೆಯವ್ರ ವಿಚಾರಕ್ಕೆ ಬಂತು ಅಂದರೆ, ನನ್ನವರೆಗೂ ಕೂಡ ನಾನು ಅಕ್ಕಪಕ್ಕದ ಮನೆಯವ್ರ ಬಗ್ಗೆ ತಲೆನೇ ಕೆಡ್ಸ್ಕೊಳೋದಿಲ್ಲ. ಯಾಕಂದರೆ ಪ್ರತಿಯೊಂದು ಮನೇಲೂ ಹುಡುಕ್ತಾ ಹೋದರೆ ಒಂದೊಂದು ಕತೆಗಳು ಸಿಗತ್ತೆ. ಯಾರ ಮನೇಲಿ ಪ್ರಾಬ್ಲಮ್ ಇಲ್ಲ, ಯಾರ ಮನೇಲಿ ಕಷ್ಟಗಳಿಲ್ಲ, ಯಾರ ಮನೇಲಿ ವೀಕ್ನೆಸ್ಗಳಿಲ್ಲ, ಪ್ರತಿಯೊಬ್ಬರ ಮನೇಲೂ ಏನಾದರೂ ಒಂದು ಇದ್ದೇ ಇರುತ್ತೆ. ಪ್ರತಿಯೊಬ್ಬರ ಮನೇಲೂ ಏನಾದರೂ ಒಂದು ಕಷ್ಟಗಳು, ನೋವಿನ ಕತೆಗಳು ಯಾರ ಮನೇಲಿ ಇಲ್ಲ ಹೇಳಿ? ನಿಮ್ಮ ಮನೇಲಿ ಇಲ್ವಾ? ಸೊ ನಿಮಗೆಲ್ಲ ಸೊ ನಾನು ಕೇಳೋದೇನೆಂದರೆ, ದೇವರು ನಿಮಗೆಲ್ಲ ಅನುಕೂಲನೂ ಮಾಡಿಕೊಟ್ಟಿದ್ದಾರೆ, ನೀವು ತುಂಬ ಚೆನ್ನಾಗಿ ಜೀವನ ನಡೆಸ್ತಾ ಇದ್ದೀರಾ. ಖಂಡಿತ ಪ್ರತಿಯೊಬ್ಬರಿಗೂ ದೇವ್ರು ಏನಾದ್ರು ಒಂದು ಕೊರತೆ ಕೊಟ್ಟೇ ಕೊಡ್ತಾನೆ. ಎಲ್ಲ ನಮಗೆ ಕೊಟ್ಬಿಟ್ರೆ ನಾವು ನೆಮ್ಮದಿಯಾಗಿದ್ದೀವಿ ಅಂತ ಹೇಳ್ಕೊಳೋದಕ್ಕೆ ಆಗೋದಿಲ್ಲ. ಸೊ ಯಾರೂ ಕೂಡ ಹೇಳೋದಕ್ಕಾಗೋದಿಲ್ಲ ನಾನು ತುಂಬ ನೆಮ್ಮದಿಯಾಗಿದ್ದೀನಿ ಜೀವನದಲ್ಲಿ ಅಂತ. 1% ಆದರೂ ದೇವರು ಅವ್ರಿಗೆಲ್ಲೋ ಒಂದು ಕಡೆ ಒಂದು ನ್ಯೂನ್ಯತೆ ಅನ್ನೋದು ಕೊಟ್ಟೇ ಕೊಟ್ಟಿರ್ತಾನೆ. ಯಾರು ಕೂಡ 100% ಹೌದಪ್ಪ ನಾನು ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ಕೊಳೋದಕ್ಕೆ ಸಾಧ್ಯನೇ ಇಲ್ಲ. ಇರ್ತಾರೆ ಕೆಲವರು, ಎಲ್ಲೋ ಇರ್ತಾರೆ. 99%ಅಲ್ಲಿ 99% ಜನ ಕಷ್ಟನೇ ಅನುಭವಿಸ್ತಾ ಇರ್ತಾರೆ ಅಥವಾ ನೆಮ್ಮದಿ ಇಲ್ದಿರೋ ಜೀವನನೇ ಮಾಡ್ತಿರ್ತಾರೆ. ಎಲ್ಲೋ 1% ಜನ ಮಾತ್ರ ಅಪ್ಪ ನಾನು ಖುಷಿಯಾಗಿದ್ದೀನಿ, ನನಗೇನು ಪ್ರಾಬ್ಲಮ್ ಇಲ್ಲ, ನಾನು ನೆಮ್ಮದಿಯಾಗಿದ್ದೀನಿ ಅಂತ ಎಲ್ಲೋ 1% ಜನ ಹೇಳ್ಕೊತಾರೆ. ಬಿಟ್ಟರೆ ಈ 99% ಜನಗಳು ಮನಸ್ಥಿತಿ ಇದೇ ಥರನೇ ಇರುತ್ತೆ. ಹಾಗಾಗಿ ಒಬ್ಬರ ಬಗ್ಗೆ ಆಡ್ಕೊಳೋದು ಬೇಡ, ಯಾರ ಬಗ್ಗೆನೂ ಮಾತಾಡೋದು ಬೇಡ. ನಮಗೆ ಎಷ್ಟೋ ಪ್ರಾಬ್ಲಮ್ಸ್ ಇರುತ್ತೆ, ನಮ್ಮ ಮನೇಲೇ ಎಷ್ಟೋ ತೀರ್ಸೋಕ್ಕಾಗದೇ ಇರೋಂಥ ಕಷ್ಟಗಳು, ತೀರ್ಸೋಕ್ಕಾಗದೇ ಇರೋಂಥ ಪ್ರಾಬ್ಲಮ್ಸ್ಗಳಿರುತ್ತೆ. ಫಸ್ಟು ಆ ಪ್ರಾಬ್ಲಮ್ನ ನಾವು ಸಾಲ್ವ್ ಮಾಡ್ಕೋಬೇಕು. ಸೊ ನೀವು ಬೇರೆಯವ್ರ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟು ಆದಷ್ಟು ನಮಗೇನಿದೆ ಅಪ್ಪ, ನಮ್ಮ ಅದೇ ಟೈಮನ್ನು ನಾವು ನಮ್ಮ ಮನೆ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಮನಸ್ಸಿಗೆ ಕೂಡ ಎಷ್ಟೋ ಖುಷಿ ಸಿಗುತ್ತೆ. ಯಾವಾಗ ನೋಡಿದ್ರೇನು ಸೊ ಅವ್ರು ಹಾಗೆ ಇವ್ರು ಹೀಗೆ ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ಕೊಂಡಿದ್ರೆ ಏನು ಪ್ರಯೋಜನ ಅಲ್ವಾ? ಅದ್ರ ಬದಲು ಅದೇ ನಾನು ಹೇಳೋದು, ಈ ಅಕ್ಕಪಕ್ಕದ ಮನೆಯವ್ರ ಜೊತೆ ನಾನು ಅದಕ್ಕೆ ನಾನು ಮಾತೇ ಆಡೋದಿಲ್ಲ ಯಾರ ಹತ್ರ ಕೂಡ. ನಾನು ಅಷ್ಟೇ ಹಾಯ್ ಬಾಯ್ ಕೂಡ ಇಲ್ಲ. ನನಗೆ ನಾನಾಯಿತು, ನನ್ನ ಕೆಲಸಗಳಾಯಿತು, ನನ್ನ ಮನೆ ಆಯಿತು, ಮಕ್ಕಳಾಯಿತು ಅಂದ್ಕೊಂಡು ಸೈಲೆಂಟಾಗಿ ನನ್ನ ಪಾಡಿಗೆ ನಾನು ಇದ್ಬಿಡ್ತೀನಿ. ಯಾರ ತಂಟೆಗೂ ನಾನು ಹೋಗೋದಿಲ್ಲ. ನಂದೇನು ಕೆಲಸ ಇದೆ ಅಷ್ಟೇ, ಅದನ್ನು ನೋಡ್ಕೊಂಡು ನನ್ನ ಪಾಡಿಗೆ ನಾನು ಇರ್ತೀನಿ. ಅವ್ರ ಮನೆ ಸುದ್ದಿಗೆ ನಾನು ಹೋಗೋದಿಲ್ಲ, ನಮ್ಮ ಮನೆ ಸುದ್ದಿಗೆ ಅವರು ಬರೋದಿಲ್ಲ. ಅವ್ರ ಪಾಡಿಗೆ ಅವ್ರು ಇರ್ತಾರೆ, ನಮ್ಮ ಪಾಡಿಗೆ ನಾವು ಇರ್ತೀವಿ ಅಷ್ಟೇನೆ. ಮಾತಾಡಿದ್ರೆ ತಾನೇ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಮಾತಾಡ್ದಿರ ಇದ್ದರೆ ಯಾವ ಪ್ರಾಬ್ಲಮ್ಮು ಇರಲ್ಲ ಅಲ್ವಾ? ಅವ್ರೇನೋ ಅನ್ಕೊಂತಾರೆ, ನಮ್ಮನ್ನ ಆಡ್ಕೊತಾರೆ ಅಂತೆಲ್ಲ ಯಾಕೆ ಬೇಜಾರು ಮಾಡ್ಕೋಬೇಕು ಅಲ್ವಾ? ಸೊ ಏನೋ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡಿದೆ. ಫ್ರೆಂಡ್ಸ್, ಇದು ನೋಡ್ತಾ ಇರ್ಬೋದು, ಇದು ಬಂದುಬಿಟ್ಟು ಅಕ್ಕಿ ಉಂಡೆ. ಎಲ್ಲರಿಗೂ ಗೊತ್ತಿರುತ್ತೆ, ಶಿವರಾತ್ರಿ ಉಂಡೆ ಅಂತ ಕೂಡ ಹೇಳ್ತಾರೆ ಇದನ್ನು.
ಅಕ್ಕಿ ಹಿಟ್ಟು ಮತ್ತು ಈ ಒಂದು ಕೊಬ್ಬರಿ ಬರುತ್ತಲ್ವ, ಒಣ ಕೊಬ್ಬರಿ, ಕಡಲೆ ಬೀಜ ಎಲ್ಲನೂ ಹಾಕಿಬಿಟ್ಟು ಶಿವರಾತ್ರಿ ಹಬ್ಬದಲ್ಲಿ ಮಾಡ್ತಾರೆ ಇದನ್ನು. ಸೊ ಇದನ್ನೆಲ್ಲನೂ ಅಮ್ಮ ಮಾಡಿ ಕೊಟ್ಟಿದ್ದಿದ್ದು. ನನಗೆ ಇಷ್ಟ ಇದು, ಶಿವರಾತ್ರಿ ಉಂಡೆ ಅಂದರೆ ತುಂಬ ಇಷ್ಟ. ಹಾಗಾಗಿ ಇದನ್ನು ಕೂಡ ಮಾಡಿಕೊಟ್ಟಿದ್ರು. ಅದ್ರ ಜೊತೆಗೆ ಮತ್ತು ಇದು ಕೂಡ ಶಿವರಾತ್ರಿ ಹಬ್ಬದಲ್ಲೇ ಮಾಡೋ, ಬೇರೆ ಟೈಮಲ್ಲಿ ಇದನ್ನು ಮಾಡೋದೇ ಇಲ್ಲ. ಮಾಡ್ಕೊಂಡು ತಿನ್ನಬೇಕು ಅನ್ಸೋ ಕೂಡ ಅನಿಸೋದಿಲ್ಲ, ಆ ಟೈಮಲ್ಲಿ ಮಾತ್ರ ಮಾಡ್ತಾರಷ್ಟೆ. ಇದು ಬಂದುಬಿಟ್ಟು ಬೇಸನ್ ಲಡ್ಡು. ಸೊ ಬೇಸನ್ ಲಡ್ಡು ಅಂದರೆ ಕಡಲೆ ಹಿಟ್ಟಿರುತ್ತಲ್ಲ, ಸೊ ಕಡಲೆ ಹಿಟ್ಟಲ್ಲಿ ಕಡಲೆ ಹಿಟ್ಟನ್ನು ಹುರಿದ್ಬಿಟ್ಟು ಅದರಲ್ಲಿ ಈ ಥರ ಲಡ್ಡು ಮಾಡ್ತಾರೆ ಅಮ್ಮ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ರವೆ ಉಂಡೆ ಒಂದು ಮಿಸ್ ಆಗಿತ್ತು. ಸೊ ರವೆ ಉಂಡೆ ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಕೇಳಿ ಮಾಡಿಸ್ಕೋಬೇಕು. ಬಟ್ ಇದಂತೂ ತುಂಬಾ ಚೆನ್ನಾಗಿತ್ತು. ಸೊ ಇದೆಲ್ಲನೂ ಹಬ್ಬಕ್ಕೆ ಮಾಡಿಕೊಟ್ಟಿದ್ದು ನಮ್ಮಮ್ಮ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಟೇಸ್ಟ್ ವೈಸ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಅಮ್ಮ ತುಂಬ ಚೆನ್ನಾಗಿ ಅಡುಗೆಗಳನ್ನ ಮಾಡ್ತಾರೆ. ಹಾಗೆಯೇ ನೋಡಿ ಇದು ಬೇಳೆ ಒಬ್ಬಟ್ಟು. ಸೊ ಬೇಳೆ ಒಬ್ಬಟ್ಟು ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ನನಗೆ ಬಿಸಿ ಬಿಸಿ ಬೇಳೆ ಒಬ್ಬಟ್ಟನ್ನ ತಿನ್ನೋದಕ್ಕೆ ಇಷ್ಟ ಆಗುತ್ತೆ. ಬಿಸಿ ಬಿಸಿ ಬೇಳೆ ಒಬ್ಬಟ್ಟು, ಹಾಗೆ ಬಿಸಿ ಒಂದು ಅನ್ನ ರಸ ಏನು ಬರುತ್ತೆ ಬೇಳೆ ರಸ, ಅದನ್ನು ಮಾಡ್ಕೊಂಡು ಅದನ್ನು ತಿನ್ನೋದಂದರೆ ತುಂಬ ಇಷ್ಟ. ಹಾಗೆ ಬೇಳೆ ಒಬ್ಬಟ್ಟನ್ನು ಮಾಡಿದರು. ಹಾಗೆಯೇ ಇಲ್ಲಿ ನೋಡಿ ಇದು ಕಾಯಿ ಒಬ್ಬಟ್ಟು. ಸೊ ಕಾಯಿ ಒಬ್ಬಟ್ಟನ್ನ ಕೂಡ ಮಾಡಿದ್ದಾರೆ. ಸೊ ಅಮ್ಮನಿಗೆ ಎಷ್ಟು ಪೇಷನ್ಸ್ ಇರುತ್ತಲ್ವ ಇದನ್ನೆಲ್ಲ ಮಾಡಿಕೊಡ್ಬೇಕು ಅಂತಂದರೆ. ಅಮ್ಮಂದ್ರಂದೇ ಹಾಗೆ ಯಾವಾಗಲೂ ಒಂದೊಂದು ಸಲ ಹೆಣ್ಮಕ್ಳು ಬರ್ತಾರೆ, ಅವ್ರಿಗೇನಾದರೂ ಮಾಡಿಕೊಡ್ಬೇಕು. ನಾನಂತೂ ಏನೂ ಬಾಯಿ ಬಿಟ್ಟು ಕೇಳೋದಿಲ್ಲ, ಯಾವಾಗಲಾದ್ರೂ ಒಂದೊಂದು ಸಲ ಅಷ್ಟೇ ನನಗೆ ಈ ಥರದ್ದು ಮಾಡಿಕೊಡಮ್ಮ ಅಂತ ನಾನು ಕೇಳ್ತೀನಿ. ಬಿಟ್ಟರೆ ನಾನು ಹೇಳೋದಕ್ಕಿಂತ ಮುಂಚೆನೇ ನಮ್ಮಮ್ಮ ನನಗೆ ಏನೇನು ಬೇಕೋ ಎಲ್ಲ ಮಾಡಿಕೊಡ್ತಾರೆ. ಸೊ ಹಂಗಾಗಿ ನಾನು ನಮ್ಮಮ್ಮನಲ್ಲೇ ನಾನು ಬೆಸ್ಟ್ ಫ್ರೆಂಡನ್ನ ಕಾಣ್ತೀನಿ ಅಂತ ಹೇಳ್ಬೋದು. ಪ್ರತಿಯೊಂದನ್ನು ನಮ್ಮಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ, ಯಾವುದನ್ನು ಇದು ಮಾಡೋದಿಲ್ಲ. ಪ್ರತಿಯೊಂದು ಅದಕ್ಕೆ ಹೇಳ್ತಾರಲ್ವ, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧು ಇಲ್ಲ ಅಂತ. ಮೇ ಬಿ ದೊಡ್ಡವರು ಈಗ ಅದನ್ನು ಅವಾಗೇ ಮಾಡಿದ್ರಲ್ಲ, ಇದನ್ನೆಲ್ಲ ನೋಡಿನೇ ಹೇಳಿರಬೇಕು ಅಂತ ಅನಿಸುತ್ತೆ. ಫ್ರೆಂಡ್ಸ್, ಆಗಿನ ಕಾಲದಲ್ಲಿ ನಮ್ಮ ಹಿರಿಯರು ಎಷ್ಟೆಲ್ಲ ಗಾದೆಗಳನ್ನ ಮಾಡಿದ್ದಾರೆ. ಅದು ಪ್ರತಿಯೊಂದು ಒಂದೊಂದು ಗಾದೆಗೂ ಒಂದೊಂದು ಅರ್ಥ, ಎಷ್ಟು ಡೀಪ್ ಮೀನಿಂಗ್ ಇದೆ. ಒಂದೊಂದನ್ನು ಅರ್ಥ ಮಾಡ್ಕೊಂಡ್ಬಿಟ್ರೆ ಜೀವನ ತುಂಬ, ಅದನ್ನು ನಾವು ಅಳವಡಿಸ್ಕೊಂಡ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ಪ್ರತಿಯೊಂದು ಆಗಿನ ಕಾಲದಲ್ಲಿ ಅವರು ಅಷ್ಟು ಚೆನ್ನಾಗಿ ಗಾದೆಗಳ ಮುಖಾಂತರ ನಮಗೆ ಹೇಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಎಲ್ಲದನ್ನು ನಾವು ಕೂಡ ಅರ್ಥ ಮಾಡ್ಕೋಬೇಕು ಅಷ್ಟೇನೆ. ಯಾರು ಇದನ್ನೆಲ್ಲ ಅರ್ಥ ಮಾಡ್ಕೊಳ್ತಾರೆ ಆವಾಗ ಚೆನ್ನಾಗಿರ್ತಾರೆ ಜೀವನದಲ್ಲಿ ಅಂತ ಹೇಳ್ಬೋದು. ಸೊ ನಮ್ಮ ಸನಾತನ ಧರ್ಮ ಏನಿದೆ ಅದನ್ನ ನಾವು ಪಾಲಿಸ್ಕೊಳ್ತಾ ಬಂದರೆ ಖಂಡಿತ ಜೀವನದಲ್ಲಿ ಯಶಸ್ಸನ್ನೋದನ್ನ ಕಾಣ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. Thank you so much for watching. Take care. ಮತ್ತೆ ಸಿಗ್ತೀನಿ ಇನ್ನೊಂದು ಒಳ್ಳೆ ವೀಡಿಯೋ ಜೊತೆಗೆ. Till then, take care friends. Bye.